ನಮಸ್ತೆ ಎಲ್ರಿಗೂ. ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಬಾಪೂಜಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇವರ ನೇಮಕಾತಿ ಪ್ರಕಟಣೆ. ಕಿರಿಯ ಸಹಾಯಕರು ಒಟ್ಟು ಹುದ್ದೆ 150 ಮತ್ತು ಸಿಪಾಯಿ, ಚಾಲಕ, ಕಾವಲುಗಾರ ಒಟ್ಟು ಹುದ್ದೆ 65. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 3/8/2024. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ತಮ್ಮ ಸ್ವಹಸ್ತಾಕ್ಷರದಿಂದ ಅಭ್ಯರ್ಥಿಯ ಪೂರ್ಣ ಹೆಸರು, ಸಂಪೂರ್ಣ ವಿಳಾಸ, ಜನ್ಮ ದಿನಾಂಕ, ವಿದ್ಯಾರ್ಹತೆ ವಿವರ ಮತ್ತು ಕಂಪ್ಯೂಟರ್ ಜ್ಞಾನದ ಬಗ್ಗೆ ಸಂಪೂರ್ಣ ವಿವರ ಇವೆಲ್ಲ ದಾಖಲಾತಿಗಳನ್ನು ಲಗತ್ತಿಸಿ ಅರ್ಜಿ ಸಲ್ಲಿಸಬೇಕು. ಮತ್ತು ಈ ನೇಮಕಾತಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ವರ್ಗದವರಿಗೆ 35 ವರ್ಷ ವಯೋಮಿತಿ ನಿಗದಿಪಡಿಸಿದ್ದಾರೆ. ಹಿಂದುಳಿದ ವರ್ಗದವರಿಗೆ 38 ವರ್ಷ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವರ್ಗದವರಿಗೆ 40 ವರ್ಷ ಮೀರಿ ತಗ್ಗದಲ್ಲ ಅಂತ ತೋರಿಸಿದ್ದಾರೆ. ವಿದ್ಯಾರ್ಹತೆ ಬಂದು ಕಿರಿಯ ಸಹಕಾರ ಹುದ್ದೆಗೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿ ರೆಗ್ಯುಲರ್ ಆಗಿರಬೇಕು ಪಡೆದು 60% ಹಾಗೂ ಮೇಲ್ಪಟ್ಟು ಅಂಕ ಅಭ್ಯರ್ಥಿಗಳು ಅರ್ಜಿ ಹಾಕಲು ಅರ್ಹರಾಗಿರ್ತಾರೆ. ಮತ್ತು ಸಿಪಾಯಿ ಬಾರ್, ಚಾಲಕ ಬಾರ್, ಕಾವಲುಗಾರ ಹುದ್ದೆಗೆ SSLC 50% ಮೇಲ್ಪಟ್ಟು ಪಾಸಾಗಿದ್ದವರು ಮಾತ್ರ ಇದಕ್ಕೆ ಅರ್ಹರಾಗಿರ್ತಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಮಾಸಿಕ ವೇತನ ಕೂಡ ಇಲ್ಲಿ ತೋರಿಸಿದ್ದಾರೆ. ಅರ್ಜಿ ಸಲ್ಲಿಸುವ ಎಲ್ಲಿ ಸಲ್ಲಿಸಬೇಕು, ಯಾವ ಥರ ಸಲ್ಲಿಸಬೇಕು ಅಂತ ಇಲ್ಲಿ ಡೀಟೇಲ್ ಆಗಿ ತೋರಿಸಿದ್ದಾರೆ. ಅರ್ಜಿಗಳನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಬಾಪೂಜಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ, ಸೆಕ್ಟರ್ ನಂಬರ್ 25, ಪ್ಲಾಟ್ ನಂಬರ್ 52, 55, 10ನೇ ಮುಖ್ಯ ರಸ್ತೆ, ನವನಗರ, ಬಾಗಲಕೋಟೆ ಇವರಿಗೆ ಸಲ್ಲಿಸಬೇಕಂತ ತೋರಿಸಿದ್ದಾರೆ. ಮತ್ತು ಹುದ್ದೆಯನ್ನು ಯಾವ ಥರ ನೇಮಕಾತಿ ಮಾಡ್ತಾರಂತ 1:5ನಲ್ಲಿ ಇಂಟರ್ವ್ಯೂಗೆ ಕಾಲ್ ಮಾಡ್ತಾರೆ. ಈ ಥರ ಡೀಟೇಲ್ಸ್ ಎಲ್ಲ ಇದೆ, ನೋಡಿಕೊಂಡು ಯಾರು ಉದ್ಯೋಗಾಕಾಂಕ್ಷಿಗಳಿದ್ದೀರಿ ಅವರೆಲ್ಲ ಅರ್ಜಿ ಸಲ್ಲಿಸಲು ಕೇಳ್ಕೊತಾ ಇದ್ದೀನಿ.